ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ ಭಾಳ ಅಂದ್ರೆ ಭಾಳ ಮಸ್ತಾಗಿರುವಂಥ ಪೂರಿ, ಚಪಾತಿ, ದೋಸೆ, ಅನ್ನ ಎಲ್ಲದಕ್ಕೂ ಪರ್ಫೆಕ್ಟಾಗಿ ಹೊಂದುವಂಥ ಒಂದು ವೆಜ್ ಗ್ರೇವಿ ರೆಸಿಪಿನ ತೊಗೊಂಡು ಬಂದೀವ್ರಿ. ಈ ರೆಸಿಪಿ Nonveg ತಿನ್ನೋರ್ಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತ್ರಿ. ಮತ್ತು Nonveg ತಿನ್ಲಾರ್ದವ್ರಿಗೂ ಅಷ್ಟೇ ರೀ ಈ ರೆಸಿಪಿ ಭಾಳ ಇಷ್ಟ ಆಗತ್ರಿ. ಈ ರೆಸಿಪಿ ನಿಮಗೆ ರೆಸ್ಟೋರೆಂಟ್ ಫೀಲ್ ಅಂತೂ ಪಕ್ಕ ಕೊಡುತ್ರಿ. ಹಂಗಾದ್ರೆ ತಡ ಮಾಡ್ಲಾರ್ದ ಈ ಒಂದು ಗ್ರೇವಿ ರೆಸಿಪಿನ ನೋಡ್ಕೊಂಡು ಬರೋಣ ಬರ್ರಿ. ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಅದಕ್ಕೆ ಒಂದು ಕಪ್ ಆಗೋಷ್ಟು ಪಾಲಕ್ ಹಾಕೊಳತ್ತೀವ್ರಿ. ನಾವು ಈ ಪಾಲಕ್ನ ಒಂದು ಎರಡು ಸಲ ಸ್ವಚ್ಛಂಗೆ ತೊಳ್ಕೊಂಡು ಆದಷ್ಟು ಸಣ್ಣಗೆ ಕಟ್ ಮಾಡಿ ಹಾಕೊಂಡೀವ್ರಿ. ಮತ್ತೀಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಉಪ್ಪು ಹಾಕೊಂಡೀವ್ರಿ. ಅದ್ರ ಜೊತೆಗಿನ ಅರ್ಧ ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಪುಡಿ, ಅರ್ಧ ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಒಂದು ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಮತ್ತು ಖಾರಕ್ಕೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿನ ಹಾಕೊಂಡೀವ್ರಿ. ಅದ್ರ ಜೊತೆಗಿನ ಒಂದು ಎರಡು ಚಿಟಿಕೆ ಆಗೋಷ್ಟು ಅರ್ಶಿಣ ಪುಡಿ ಮತ್ತು ಒಂದು ಕಪ್ ಆಗೋಷ್ಟು ಕಡ್ಲಿ ಹಿಟ್ಟು ಹಾಕೊಳತ್ತೀವ್ರಿ. ಈಗ ಈ ಕಡ್ಲಿ ಹಿಟ್ಟೊಳಗೆ ಅರ್ಧ ಅಷ್ಟ ಹಾಕೊಳತ್ತೀವ್ರಿ. ಈಗ ಹಿಂಗೆ ಕಡ್ಲಿ ಹಿಟ್ಟು ಹಾಕೊಂಡ್ಮ್ಯಾಲ ಒಂದು ಸಲ ಇದನ್ನೆಲ್ಲಾನು ಚಲೋ ತಂಗ ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ನಾವಿಲ್ಲಿ ಒಂದರಿಂದ ಒಂದೂವರೆ ಕಪ್ ಆಗೋಷ್ಟು ಕಡ್ಲಿ ಹಿಟ್ಟು ಹಾಕೊಂಡೀವ್ರಿ. ಆದ್ರೆ ಆ ಹಿಟ್ಟೆಲ್ಲಾನು ಒಂದೇ ಸಲಕ್ಕೆ ಹಾಕೊಲಾರ್ದ ಸ್ವಲ್ಪ ಸ್ವಲ್ಪ ಹಾಕೊಂಡು ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಆಗಲೇ ನಾವು ಅರ್ಧ ಕಪ್ ಆಗೋಷ್ಟಷ್ಟ ಕಡ್ಲಿ ಹಿಟ್ಟು ಹಾಕೊಂಡಿದ್ದೀವ್ರಿ. ಉಳಿದಿರೋ ಹಿಟ್ಟನ್ನು ಈಗ ಹಾಕೊಂಡೀವ್ರಿ. ಹಿಂಗೆ ಹಿಟ್ಟು ಹಾಕೊಂಡ್ಮೇಲೆ ಮತ್ತೊಂದು ಸಲ ಇದನ್ನು ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ನಾವಿಲ್ಲಿ ತೋರಿಸ್ಕೊಡತ್ತಿರುವಂಥ ಗ್ರೇವಿನ ಆರಾಮಾಗಿ ಒಂದು ನಾಲ್ಕರಿಂದ ಐದು ಜನ ಊಟ ಮಾಡ್ಬೋದ್ರಿ. ನೀವು ಈ ಗ್ರೇವಿನ ಮನೆ ಒಳಗೆ ಎಷ್ಟು ಜನಕ್ಕೆ ಮಾಡ್ತೀರಿ ಅನ್ನೋದನ್ನು ನೋಡ್ಕೊಂಡು ನಾವಿಲ್ಲಿ ತೋರಿಸ್ಕೊಡುವಂಥ ಎಲ್ಲ ಪದಾರ್ಥನೂ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಇದಕ್ಕೆ ಇನ್ನೊಂದು ಅರ್ಧ ಕಪ್ ಆಗೋಷ್ಟು ಕಡ್ಲಿ ಹಿಟ್ಟು ಹಾಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಈಗ ಇದನ್ನೆಲ್ಲಾನು ಸ್ವಲ್ಪ ಹಿಂಗೆ ನಾದ್ಕೋಬೇಕ್ರಿ. ಈಗ ಇದೆಲ್ಲಾನು ಸ್ವಲ್ಪ ಡ್ರೈ ಅನ್ಸತ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಂಡು ಇದನ್ನು ನಾದ್ಕೊಳತ್ತೀವ್ರಿ. ಸ್ವಲ್ಪ ನೀರನ್ನ ಚುಮ್ಕಿಸೋದಂತಾರಲ್ರಿ, ಅಷ್ಟು ನೀರು ಹಾಕೊಂಡು ಇದನ್ನು ನಾದ್ಕೊಳತ್ತೀವ್ರಿ. ಇದನ್ನ ಹಿಂಗೆ ನಾದ್ಕೊಳ್ಳುವಾಗ ಜಾಸ್ತಿ ನೀರು ಹಾಕೋಬೇಡ್ರಿ, ಯಾಕಂದ್ರೆ ಪಾಲಕ್ ಒಳಗೆ ನೀರಿನ ಅಂಶ ಇರೋದ್ರಿಂದ ಇದನ್ನ ನಾದ್ಕೊಂಡ್ಮ್ಯಾಲ ಸ್ವಲ್ಪ ಮೆತ್ತಗಾಗತ್ರಿ. ಹಿಂಗೆ ಇದನ್ನ ನಾದ್ಕೊಂಡ್ಮ್ಯಾಲ ಮ್ಯಾಲ ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಇದನ್ನ ನೆನೆಯಾಕ್ ಬಿಡಾತೀವ್ರಿ. ಮತ್ತು ಒಂದು ಹತ್ತು ನಿಮಿಷ ಆದ್ಮೇಲೆ ಈಗ ನಾವಿಲ್ಲಿ ತೋರ್ಸಾತೀವಿ ನೋಡ್ರಿ, ಹಿಂಗೆ ಎರಡೂ ಕೈಗೂ ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ನಿಮ್ಗೆ ಈ ಟಿಕ್ಕಿ ಯಾವ ಸೈಜಿಗೆ ಬೇಕು ಅನ್ನೋದನ್ನ ನೋಡ್ಕೊಂಡು ಈ ಹಿಟ್ಟನ್ನ ತಗೋರಿ. ಈಗ ನೀವು ವಿಡಿಯೋದಾಗ ನೋಡತ್ತೀರಲ್ರಿ, ನಾವು ಇಷ್ಟು ಹಿಟ್ಟನ್ನ ತಗೊಂಡು ಟಿಕ್ಕಿನ ಮಾಡ್ಕೊಳತ್ತೀವ್ರಿ. ಮೊದಲಿಗೆ ಸ್ವಲ್ಪ ಹಿಂಗೆ ಗುಂಡಕ್ಕ ಮಾಡ್ಕೋರಿ. ಅದಾದ್ಮೇಲೆ ಸ್ವಲ್ಪ ಹಿಂಗೆ ಅಂಗೈಗೆ ಎಣ್ಣೆ ಹಚ್ಕೊಂಡು ಹಿಂಗೆ ಪ್ರೆಸ್ ಮಾಡ್ಕೋರಿ. ನಾವಿಲ್ಲಿ ಈ ಟಿಕ್ಕಿನ ಸ್ವಲ್ಪ ಹಿಂಗೆ ಚೌಕಾಕಾರಕ್ಕ ಮಾಡ್ಕೊಳತ್ತೀವ್ರಿ. ನೀವು ನಾವು ತೋರಿಸ್ಕೊಟ್ಟಂಗ ಮಾಡ್ಕೋಬೇಕಂತ ಏನೂ ಇಲ್ರಿ. ನಿಮ್ಗೆ ಈ ಟಿಕ್ಕಿ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಮಾಡ್ಕೋಬಹುದ್ರಿ. ನೀವು ಇದನ್ನ ಬೇಕಾದ್ರೆ ರೌಂಡ್ ಆಗಾದ್ರೂ ಮಾಡ್ಕೋಬಹುದ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ನಾವು ಹಿಂಗೆ ರೆಡಿ ಮಾಡ್ಕೊಂಡೀವ್ರಿ. ಮತ್ತು ಇದನ್ನ ಭಾಳ ತೆಳ್ಳಗೆ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ, ಹಿಂಗೆ ಸ್ವಲ್ಪ ದಪ್ಪಕ್ಕನ ಇರ್ಲ್ರಿ. ಈಗ ಹಿಂಗೆ ಉಳಿದಿರುವಂಥ ಎಲ್ಲ ಹಿಟ್ಟಿನಿಂದನೂ ರೆಡಿ ಮಾಡ್ಕೊಳತ್ತೀವ್ರಿ. ಒಂದ ಸಲಕ್ಕೆ ಹಿಂಗೆ ಟಿಕ್ಕಿನ ರೆಡಿ ಮಾಡ್ಕೊಳ್ಳೋದ್ರಿಂದ ನಾವು ಮಾಡ್ಕೊಳತ್ತಿರುವಂಥ ಗ್ರೇವಿ ಭಾಳ ಅಂದ್ರೆ ಭಾಳ ಜಲ್ದಿ ರೆಡಿ ಆಗತ್ರಿ.
ನಿಮ್ಮ ಮನೆ ಒಳಗೆ ಯಾರಾದರೂ ಪಾಲಕ್ ತಿನ್ನಂಗಿಲ್ಲ ಅಂತಂದ್ರೆ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಹಿಂಗೆ ಈ ರೆಸಿಪಿನ ನೀವು ಮಾಡಿದ್ರಿ ಅಂತಂದ್ರೆ ಮನೆ ಒಳಗೆ ಎಲ್ಲರೂ ಪಾಲಕ್ನ ಇಷ್ಟಪಟ್ಟು ತಿಂತಾರೆ. ಟಿಕ್ಕಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಾದ್ಮೇಲೆ ನಾವಿಲ್ಲಿ ಒಂದು ಕಡಾಯಿ ತೊಗೊಂಡು ಅದಕ್ಕೆ ಒಂದರಿಂದ ಎರಡು ಟೀ ಸ್ಪೂನು ಎಣ್ಣೆ ಹಾಕ್ಕೊಂಡಿವ್ರಿ. ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಒಂದು ನಾಲ್ಕು ಲವಂಗ, ಒಂದು ಇಂಚಾಗುವಷ್ಟು ಚಕ್ಕೆ ಮತ್ತು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿವ್ರಿ. ಈಗ ಇದೆಲ್ಲನೂ ಫ್ರೈ ಆಗ್ತಿದ್ದಂಗೆ ಒಂದು ಉಳ್ಳಾಗಡ್ಡಿನ ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕೊಂಡಿವ್ರಿ. ಆಗಲೇ ಹೇಳ್ದಂಗೆ ನಿಮ್ಗೆ ಗ್ರೇವಿ ಯಾವ ಕನ್ಸಿಸ್ಟೆನ್ಸಿಗೆ ಬೇಕು ಮತ್ತು ಎಷ್ಟು ಬೇಕು ಅನ್ನೋದನ್ನ ನೋಡ್ಕೊಂಡು ಉಳ್ಳಾಗಡ್ಡಿನ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋರಿ. ಅಕಸ್ಮಾತ್ ನೀವು ಗ್ರೇವಿನ ಜಾಸ್ತಿ ಮಾಡ್ಕೋತೀರಿ ಅಂತಂದ್ರೆ ಒಂದು ಎರಡರಿಂದ ಮೂರು ಉಳ್ಳಾಗಡ್ಡಿನ ಹಾಕೋರಿ. ಈಗ ಈ ಉಳ್ಳಾಗಡ್ಡಿ ಒಂದು ಫಿಫ್ಟಿ ಪರ್ಸೆಂಟ್ವರೆಗೂ ಫ್ರೈ ಆಗ್ಬೇಕ್ರಿ. ಒಂದು ಎರಡರಿಂದ ಮೂರು ನಿಮಿಷ ಇದನ್ನೆಲ್ಲನೂ ಚಲೋ ತಂಗೆ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ ನಾವು ಸ್ವಲ್ಪ ಅಜ್ವೈನ್ ಹಾಕೊಂಡಿವ್ರಿ. ಹಿಂಗೆ ಅಜ್ವೈನ್ ಹಾಕೊಂಡ್ಮೇಲೆ ಒಂದು ಸೆಕೆಂಡ್ ಇದನ್ನೆಲ್ಲನೂ ಫ್ರೈ ಮಾಡ್ಕೊಂಡು ಹಿಂಗೆ ಉಳ್ಳಾಗಡ್ಡಿ ಎಲ್ಲನೂ ಚಲೋ ತಂಗೆ ಫ್ರೈ ಆದ್ಮೇಲೆ ಒಂದು ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಒಂದು ಎರಡರಿಂದ ಮೂರು ಇಂಚ್ ಆಗೋಷ್ಟು ಹಸಿ ಶುಂಠಿ ಮತ್ತು ಒಂದು ಎರಡು ಹಸಿ ಮೆಣಸಿನ್ಕಾಯಿ ಹಾಕೊಂಡಿವ್ರಿ. ಈಗ ಇವನ್ನೆಲ್ಲ ಹಾಕೊಂಡ್ಮೇಲೆ ಒಂದರಿಂದ ಎರಡು ಸೆಕೆಂಡ್ ಇದನ್ನು ಫ್ರೈ ಮಾಡ್ಕೊಳತ್ತೀವ್ರಿ. ಈಗ ಇದನ್ನೆಲ್ಲ ಒಂದು ಎರಡು ಸೆಕೆಂಡ್ ಫ್ರೈ ಮಾಡ್ಕೊಂಡಾದ್ಮೇಲೆ ಎರಡು ಟೊಮೆಟೊ ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕೊಳತ್ತೀವ್ರಿ. ನಿಮ್ಗೆ ಅಕಸ್ಮಾತ್ ಹುಳಿ ಇಷ್ಟ ಅನ್ನೋದಾದ್ರೆ ಎರಡರಿಂದ ಮೂರು ಟೊಮೆಟೊನ ಹಾಕೋಬಹುದ್ರಿ. ಈಗ ಈ ಟೊಮೆಟೊ ಎಲ್ಲನೂ ಮೆತ್ತಗಾಗೋ ತನಕ ಫ್ರೈ ಮಾಡ್ಕೊಳತ್ತೀವ್ರಿ. ಹಿಂಗೆ ಟೊಮೆಟೊ ಎಲ್ಲನೂ ಮೆತ್ತಗಾದ್ಮೇಲೆ ಇದನ್ನೆಲ್ಲನೂ ಒಂದು ಪ್ಲೇಟಿಗೆ ತಕೊಂಡು ತಣ್ಣಗಾದ್ಮೇಲೆ ಸ್ವಲ್ಪ ನೀರು ಸೇರಿಸಿ ಇದನ್ನು ಮಿಕ್ಸಿ ಮಾಡ್ಕೊಳತ್ತೀವ್ರಿ. ಈಗ ನಾವು ಒಂದು ಕಡೆಗೆ ಎಣ್ಣೆ ಹಾಕೊಂಡು ಬಿಸಿ ಮಾಡ್ಕೊಂಡಿವ್ರಿ. ಈಗ ಈ ಎಣ್ಣೆ ಕಾಯ್ತಿದ್ದಂಗೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಟಿಕ್ಕಿ, ಅದನ್ನೆಲ್ಲನೂ ಹಾಕಿ ಫ್ರೈ ಮಾಡ್ಕೊಳತ್ತೀವ್ರಿ. ಮತ್ತು ಈ ಟಿಕ್ಕಿ ಎಲ್ಲೂ ಬಿರುಕು ಬಿಡೋದಿಲ್ರಿ ಮತ್ತು ಒಡೆಯೋದಿಲ್ರಿ. ನೀವು ಫ್ರೈ ಮಾಡಾಕ ಇಟ್ಟಂಥ ಕಡಾಯಿ ಒಳಗೆ ಎಷ್ಟು ಟಿಕ್ಕಿ ಹಿಡಿತಾವೋ ಒಂದ ಸಲಕ್ಕೆ ಅಷ್ಟು ಟಿಕ್ಕಿ ಹಾಕಿ ಫ್ರೈ ಮಾಡ್ಕೋಬಹುದ್ರಿ. ಮತ್ತು ಈ ಟಿಕ್ಕಿನ ಭಾಳ ಫ್ರೈ ಮಾಡುವಂಥ ಅವಶ್ಯಕತೆ ಇಲ್ರಿ. ಎರಡೂ ಕಡೆನೂ ಒಂದು ಎರಡೆರಡು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಮತ್ತು ಹಿಂಗೆ ಫ್ರೈ ಮಾಡ್ಕೋಬೇಕಾದ್ರೆ ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋರಿ. ಈಗ ಒಂದು ಎರಡು ನಿಮಿಷ ಆದ್ಮೇಲೆ ಒಂದು ಕಡೆ ಚಲೋ ತಂಗೆ ಫ್ರೈ ಆಗ್ಯಾವ್ರಿ. ಹಾಗಾಗಿ ಇವನ್ನೆಲ್ಲನೂ ಇನ್ನೊಂದು ಕಡೆ ಹೊಳೆಸಿ ಫ್ರೈ ಮಾಡ್ಕೊಳತ್ತೀವ್ರಿ. ಆಗಲೇ ಹೇಳ್ದಂಗೆ ಇವನ್ನ ಜಾಸ್ತಿ ಫ್ರೈ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ರಿ. ಜಸ್ಟ್ ಎರಡ ಎರಡು ನಿಮಿಷ ಇವನ್ನ ಫ್ರೈ ಮಾಡ್ಕೊಂಡಿವ್ರಿ. ಈಗ ಎರಡೂ ಕಡೆನೂ ಹಿಂಗೆ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಇವನ್ನೆಲ್ಲ ಒಂದು ಪ್ಲೇಟಿಗೆ ತಕ್ಕೊಳತ್ತೀವ್ರಿ. ಇಲ್ಲಿ ನೋಡ್ಬಹುದ್ರಿ ಎಷ್ಟು ಪರ್ಫೆಕ್ಟಾಗಿ ಫ್ರೈ ಆಗ್ಯಾವು ಅಂತ. ಈಗ ಇವನ್ನೆಲ್ಲನೂ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಇನ್ನೊಂದು ಕಡೆನ ಬಿಸಿ ಮಾಡ್ಕೊಂಡು ಒಂದು ನಾಲ್ಕರಿಂದ ಐದು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವ್ರಿ. ಈಗ ಈ ಎಣ್ಣೆ ಕಾಯ್ತಿದ್ದಂಗೆ ಆಗಲೇ ನಾವು ಹುರಿದು ರೆಡಿ ಮಾಡ್ಕೊಂಡಿದ್ವಲ್ರಿ ಮಸಾಲೆ, ಅದನ್ನೆಲ್ಲನೂ ರುಬ್ಕೊಂಡು ಹಾಕೊಳತ್ತೀವ್ರಿ. ಈಗ ಹಿಂಗೆ ಈ ಮಸಾಲೆ ಹಾಕೊಂಡ್ಮೇಲೆ ಜಸ್ಟ್ ಒಂದರಿಂದ ಎರಡು ಸೆಕೆಂಡ್ ಫ್ರೈ ಮಾಡ್ಕೊಳತ್ತೀವ್ರಿ. ಈ ಮಸಾಲೆ ಫ್ರೈ ಆಗಕ್ಕೆ ಜಾಸ್ತಿ ಏನು ಟೈಮ್ ತಗೊಳ್ಳೋದಿಲ್ರಿ. ಯಾಕಂದ್ರೆ ಆಲ್ರೆಡಿ ಈ ಮಸಾಲೆಗೆ ಹಾಕಿರುವಂಥ ಎಲ್ಲ ಪದಾರ್ಥನೂ ಹುರ್ಕೊಂಡು ಅಂದ್ರೆ ಫ್ರೈ ಮಾಡ್ಕೊಂಡು ಹಾಕೊಂಡಿವ್ರಿ. ಹಾಗಾಗಿ ಒಂದರಿಂದ ಎರಡು ಸೆಕೆಂಡ್ ಒಳಗೆ ಇದೆಲ್ಲಾನು ಮಸಾಲೆ ಫ್ರೈ ಆಗಿ ಸುತ್ತಲೂ ಚಲೋತಂಗೆ ಎಣ್ಣೆ ಬಿಟ್ಕೊಳತ್ರಿ.
ಈಗ ನೀವು ಇಲ್ಲಿ ನೋಡತ್ತೀರಲ್ರಿ, ಹಿಂಗೆ ಸುತ್ತಲೂ ಚಲೋ ತಂಗಿ ಎಣ್ಣೆ ಬಿಟ್ಕೊಂತು ಅಂತಂದ್ರೆ ಈಗ ಇದಕ್ಕೆ ನಾವು ಒಂದು ಟೀ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಪುಡಿ, ಸ್ವಲ್ಪ ಗರಂ ಮಸಾಲ ಮತ್ತು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಹಾಕೊಂಡೀವ್ರಿ. ಇದ್ರ ಜೊತೆಗಿನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನೆಲ್ಲಾನು ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಇದನ್ನೆಲ್ಲಾನು ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಾವಿಲ್ಲಿ ಹಾಕಿರುವಂಥ ಉಪ್ಪು, ಖಾರ, ಮಸಾಲೆ ಪುಡಿ ಎಲ್ಲನೂ ಈ ಮಸಾಲೆ ಜೊತೆಗೆ ಚಲೋ ತಂಗೆ ಹೊಂದ್ಕೊಳತ್ರಿ. ಮತ್ತು ನಾವು ಮಾಡುವಂಥ ಗ್ರೇವಿ ಟೇಸ್ಟ್ ಏಕ್ದಮ್ ಮಸ್ತ್ ಬರ್ತೈತ್ರಿ. ಈಗ ಇದನ್ನು ಒಂದರಿಂದ ಎರಡು ನಿಮಿಷ ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊತ ಫ್ರೈ ಮಾಡ್ಕೊಂಡು ಮ್ಯಾಲ ಒಂದು ಮುಚ್ಚಳ ಮುಚ್ಚಿ ಒಂದರಿಂದ ಎರಡು ನಿಮಿಷ ಇದನ್ನು ಬೇಯಿಸ್ಕೊಳತ್ತೀವ್ರಿ. ಒಂದರಿಂದ ಎರಡು ನಿಮಿಷ ಆದ್ಮೇಲೆ ನೀವಿಲ್ಲಿ ನೋಡ್ಬಹುದ್ರಿ, ಈ ಮಸಾಲೆ ಎಲ್ಲನೂ ಉಪ್ಪು, ಖಾರ, ಮಸಾಲೆ ಎಲ್ಲನೂ ಚಲೋ ತಂಗೆ ಮಿಕ್ಸ್ ಆಗಿ ಎಷ್ಟು ಮಸ್ತ್ ಇದು ಸುತ್ತಲೂ ಚಲೋ ತಂಗೆ ಎಣ್ಣೆ ಬಿಟ್ಕೊಂಡು ರೆಡಿ ಆಗೈತ್ರಿ. ಈಗ ಈ ಮಸಾಲೆ ಎಲ್ಲಾನು ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ನಾವು ನೀರು ಹಾಕೊಳತ್ತೀವ್ರಿ. ನಾವು ಈಗ ಇಲ್ಲಿ ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕೊಂಡಿವ್ರಿ. ಹಿಂಗ ನೀರು ಹಾಕೊಂಡ್ಮೇಲೆ ಒಂದರಿಂದ ಎರಡು ನಿಮಿಷ ಇದನ್ನೆಲ್ಲಾನು ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಮತ್ತು ಮಸಾಲೆ ರುಬ್ಕೊಂಡಿರುವಂಥ ಮಿಕ್ಸರ್ ಜಾರ್ಕ ಸ್ವಲ್ಪ ನೀರು ಹಾಕಿ ಇದಕ್ಕೆ ಸೇರಿಸ್ಕೊಂಡೀವ್ರಿ. ಟೋಟಲ್ ಆಗಿ ನಾವು ಒಂದರಿಂದ ಒಂದೂವರೆ ಗ್ಲಾಸ್ ಆಗೋಷ್ಟು ನೀರು ಹಾಕೊಂಡೀವ್ರಿ. ನಿಮ್ಗೆ ಈ ಗ್ರೇವಿ ಯಾವ ಕನ್ಸಿಸ್ಟೆನ್ಸಿಗೆ ಬೇಕು ಅನ್ನೋದನ್ನ ನೋಡ್ಕೊಂಡು ನೀರಿನ ಪ್ರಮಾಣನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಈ ಮಸಾಲೆ ಎಲ್ಲನೂ ಹಿಂಗೆ ಕುದಿ ಬರ್ತಿದ್ದಂಗೆ ನಾವು ಆಗಲೇ ಎಣ್ಣೆ ಒಳಗೆ ಫ್ರೈ ಮಾಡಿಟ್ಕೊಂಡಿದ್ವಲ್ರಿ ಟಿಕ್ಕಿ, ಅವನ್ನೆಲ್ಲನೂ ಹಾಕೊಳತ್ತೀವ್ರಿ. ಹಿಂಗೆ ಈ ಗ್ರೇವಿ ಮಾಡ್ಕೊಳ್ಳುವಾಗ ಸ್ವಲ್ಪ ಅಗ್ಲಕ್ಕಿರುವಂಥ ಕಡಾಯಿ ಒಳಗೆ ಮಾಡ್ಕೋರಿ. ಹಿಂಗೆ ಫ್ರೈ ಮಾಡ್ಕೊಂಡಿರುವಂಥ ಟಿಕ್ಕಿ ಎಲ್ಲ ಹಾಕೊಂಡ್ಮೇಲೆ ಒಂದು ಸ್ಪೂನ್ನಿಂದ ಈ ಗ್ರೇವಿ ಎಲ್ಲನೂ ಟಿಕ್ಕಿ ಮೇಲೆ ಹಿಂಗೆ ಸ್ವಲ್ಪ ಹಾಕೊಂಡು ಮ್ಯಾಲೆ ಒಂದು ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಬೇಯಿಸ್ಕೊಳತ್ತೀವ್ರಿ. ಜಸ್ಟ್ ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಸಾಕ್ರಿ, ಈ ಟಿಕ್ಕಿನೂ ಪರ್ಫೆಕ್ಟಾಗಿ ಬೆಂದಿರ್ತಾವ್ರಿ ಮತ್ತು ಅದ್ರ ಜೊತೆಗಿನ ಗ್ರೇವಿನೂ ರೆಡಿಯಾಗಿರುತ್ತೆ. ಈಗ ನೀವಿಲ್ಲಿ ನೋಡ್ಬೋದ್ರಿ ಎಷ್ಟು ಪರ್ಫೆಕ್ಟ್ ಆಗಿರುವಂತಹ ಗ್ರೇವಿ ರೆಡಿ ಆಗೈತಿ ಅಂತ. ನೀವು ಈ ಗ್ರೇವಿನ ಚಪಾತಿ, ಪೂರಿ, ದೋಸೆ, ಅನ್ನ ಎಲ್ಲದ್ರ ಜೊತೆಗೂ ತಿನ್ಬಹುದ್ರಿ. ಈ ರೆಸಿಪಿನ ಮನೆ ಒಳಗೆ ತಪ್ಪಲಾರ್ದ ಒಂದ್ಸಲ ಟ್ರೈ ಮಾಡಿರಿ ಮತ್ತು ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನೀವೇನ್ರ ಈ ಗ್ರೇವಿನ ಮನೆ ಒಳಗೆ ಟ್ರೈ ಮಾಡಿದ್ರಿ ಅಂತಂದ್ರೆ ಆದಷ್ಟು ಬಿಸಿ ಬಿಸಿ ಇರುವಾಗನ ಚಪಾತಿ, ಪೂರಿ, ಅನ್ನ ಯಾವುದ್ರ ಜೊತೆಗಾದ್ರೂ ಸರ್ವ್ ಮಾಡಿರಿ. ನೋಡಿದ್ರಲ್ರಿ ಪಾಲಕ್ ಮತ್ತು ಕಡಲೆ ಹಿಟ್ಟನ್ನು ಬಳಸಿ ಎಷ್ಟು ಸೂಪರ್ ಆಗಿರುವಂತಹ ಗ್ರೇವಿನ ಮಾಡಬಹುದು ಅಂತ. ಇಂಥ ಮತ್ತಷ್ಟು ರೆಸಿಪಿನ ನೋಡಬೇಕು ಅಂದ್ರೆ ತಪ್ಪಲಾರ್ದ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.